ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಅಳ್ನಾವರ ಪ್ಯಾಸೆಂಜರ್ ರೈಲು ಸಂಚಾರ ಪುನರಾರಂಭಕ್ಕೆ ಆಗ್ರಹಿಸಿ ಹಸನ್ಮಾಳದಲ್ಲಿ ಪ್ರತಿಭಟನೆ. ಸ್ಥಗಿತಗೊಂಡಿರುವ ದಾಂಡೇಲಿ ಅಳ್ನಾವರ ಪ್ಯಾಸೆಂಜರ್ ರೈಲು ಸಂಚಾರ ಪುನರಾರಂಭಕ್ಕೆ ಆಗ್ರಹಿಸಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಸಂಘಟನೆಯು ಶುಕ್ರವಾರ ನಗರದ ಹಸನ್ಮಾಳದಲ್ಲಿರುವ ರೈಲ್ವೆ ಹಳಿಯಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತು. ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಸಂಘಟನೆಯ ರಾಜ್ಯ ನಿರ್ದೇಶಕರಾದ ಫೈರೋಜ್ ಪಿರ್ಜಾದೆ, ಸಂಘಟನೆಯ ಪದಾಧಿಕಾರಿಗಳಾದ ರವಿ ಸುತಾರ್ ಅವರು ಮಾತನಾಡಿ, ಬ್ರಿಟಿಷರ ಕಾಲದಿಂದಲೇ ಇದ್ದಂತಹ ರೈಲು ಸಂಚಾರ ಆನಂತರ ಸ್ಥಗಿತಗೊಂಡ ಸಾಕಷ್ಟು ವರ್ಷಗಳು ನಿರಂತರ ಹೋರಾಟದ ಫಲವಾಗಿ ಮತ್ತೆ ಪುನರಾರಂಭವಾಯಿತು. ಆದರೆ ಸಂದರ್ಭದಲ್ಲಿ ರೈಲು ಸಂಚಾರವನ್ನು ಸ್ಥಗಿತಗೊಳಿಸಲಾಯಿತು. ಹೀಗೆ ಸ್ಥಗಿತಗೊಳಿಸಲಾದ ರೈಲು ಸಂಚಾರವನ್ನು ಮತ್ತೆ ಪುನರಾರಂಭಿಸಲಿಲ್ಲ. ಈ ಬಗ್ಗೆ ಸಾಕಷ್ಟು ಬಾರಿ ಮನವಿಯನ್ನು ಮಾಡಿದರೂ ಒಂದೊಂದೇ ಕಾರಣಗಳನ್ನು ಹೇಳಿರುವುದು ಬಿಟ್ಟರೆ ಸಂಚಾರವನ್ನು ಪುನರಾರಂಭಿಸುವ ಭರವಸೆ ಮಾತ್ರ ಭರವಸೆವಾಗಿಯೇ ಉಳಿದಿದೆ. ಹದಿನೈದು ದಿನದ ಒಳಗಡೆ ಈ ಬಗ್ಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಹುಬ್ಬಳ್ಳಿಯ ವಿಭಾಗೀಯ ರೈಲ್ವೆ ಕಾರ್ಯಾಲಯದ ಮುಂಭಾಗದಲ್ಲಿ ಮತ್ತು ಕಾರವಾರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ.
ರೈಲ್ವೆ ದಾಂಡೇಲಿ ನಾವು ಸಣ್ಣ ಇರೋ ಟೈಮ್ನಾಗ ನೋಡ್ತಾ ಇದ್ದೇವೆ, ದಾಂಡೇಲಿಗೆ ರೈಲ್ವೆ ಇತ್ತು, ಪ್ಯಾಸೆಂಜರ್ ಹೋಗ್ತಾ ಇತ್ತು, ಅದರದಲ್ಲಿ ಸ್ವಲ್ಪ ಸುಧಾರಣೆ ಆಯಿತು. ಆ ನಂತರ ನೋಡಿದರೆ ಕೋವಿಡ್ದಲ್ಲಿ ಏನು ಬಂದ್ ಆಗಿದ್ದು ರೈಲ್ವೆ, ಬರೀ ವೆಸ್ಟ್ ಕೋಸ್ಟ್ಗೆ ಅವ್ರದ್ದು ಗೂಡ್ಸ್ ತಗೊಂಡು ಬರ್ಲಿಕ್ಕೆ ಬರ್ತೈತಿ, ಅದು ಬಿಟ್ಟು ಬೇರೆ ಎಲ್ಲೇ ಬರ್ತಾ ಇಲ್ಲ. ಹಾಗಾಗಿ ರೈಲ್ವೆ ಸ್ಟೇಷನ್ ಹಳೆ ಓಲ್ಡ್ ದಾಂಡೇಲಿಯಲ್ಲಿ ಇತ್ತು. ಅಲ್ಲಿ ರೈಲ್ವೆ ಬಂದ್ ಆದ ನಂತರ ಅಲ್ಲಿ ಸ್ಕೂಲ್ ಚಾಲೂ ಆಯಿತು, ಹಾಲ್ ಚಾಲೂ ಆಯಿತು. ಹಾಗಾಗಿ ಮತ್ತು ನಾವು ಹೀಗೆ ಬಿಟ್ಟರೆ ಇಲ್ಲೇನೆ ಮತ್ತೊಂದು ಹಾಲ್ ಚಾಲೂ ಆಗುತ್ತೆ. ಅದರ ಸಲುವಾಗಿ ಇದು ಮಾಡುವುದು ಮಾನವಾಧಿಕಾರ ಸಲುವಾಗಿ ಇದು ಕಾರ್ಯಕ್ರಮ ಅಲ್ಲ, ಇದು ಮಾಡುವುದು ಎಲ್ಲ ದಾಂಡೇಲಿ ಜನರ ಸಲುವಾಗಿ ಇದು ಮಾಡುವುದು ಕಾರ್ಯಕ್ರಮ, ಜನಪ್ರಿಯ ಕಾರ್ಯಕ್ರಮ ಅಂತ ಹೇಳಿ ನಾವು ಮಾಡ್ತಾ ಇದ್ದೇವೆ. ಅದು ಎಲ್ಲರೂ ಬೆಂಬಲ ಕೊಡಬೇಕು ಅಂತ ಹೇಳಿ ಎಲ್ಲರ ಕಡೆ ಕೇಳ್ಕೊತೇನೆ. ಈಗ ಮುಂದೆ ಫಿರೋಜ್ ಪಿರ್ಜಾದೆ ಅವರು ಮಾತಾಡ್ತಾರೆ.
भाइयों बहनों और हुबली से आए हुए हमारे पूरे पुलिस स्टाफ, रेलवे स्टाफ और दांडेली के पुलिस डिपार्टमेंट और बहुत ही परम प्रमाण में आए हैं उन्होंने। पता नहीं क्या उनका इंटेंशन है, हमको नहीं मालूम। हमारा एक ही इंटेंशन है, ओनली वन, कि दांडेली ದಾಂಡೇಲಿಂದ ಟ್ರೈನ್ ಇತ್ತು, ಬ್ರಿಟಿಷ್ ಕಾಲದಲ್ಲಿದ್ದು ಇತ್ತು. ಆಮೇಲೆ Ambewadi to Hubli, Hubli to Ambewadi train start ಆಯಿತು. ಅದು ಕರೋನಾದಲ್ಲಿ ಡ್ಯೂ ಟು ಕರೋನಾ ಬಂದಾಯಿತು. ಅದಕ್ಕೆ ಕರೋನಾ is most important ಇತ್ತು. ಯಾಕಂದ್ರೆ ದೇಶದಲ್ಲಿ ಹಲವಾರು ಜನ ಸಾಯ್ಲಿಕ್ಕತ್ತಿದ್ರು. ಅಂತ ಸಮಯದಲ್ಲಿ ನಾವು ಯಾವುದೋ ಪ್ರೊಟೆಸ್ಟ್ ಮಾಡ್ಬೇಕಂತ ನಮ್ಮ ಮನಸ್ಸಿನಲ್ಲಿ ಇದ್ದಿದ್ದಿಲ್ಲ. ಈಗ ಲೈನ್ ಕ್ಲಿಯರ್ ಆಯ್ತು. ಸರ್ ಹೇಳ್ದಂಗ ಮುಂದೆ ಏನಾರ ಆಕ್ಷನ್ ತಗೊಂಡಿರಿ ನೀವು ಅಂತ ಸುಮಾರು ಮೂರು ವರ್ಷಗಳಿಂದ ನಿಮ್ಮ divisional office, G M office ಅಲ್ಲಿ ಹೋಗಿ ಮೆಮೊರಂಡಮ್ ಕೊಟ್ಟಿದ್ದೇವೆ. ಅವಾಗ ಇಲ್ಲಿದ್ದಂತ ಮುಜೀಬಾ ಅವರು ಆಗಲಿ, ಅಕ್ರಮ್ ಖಾನು ಇದಕ್ಕೆ ಸಖತ್ ಹೋರಾಟ ಮಾಡಿದ್ದಾರೆ. ಅದಕ್ಕೆ ನಾವು ಸ್ವ ಸಹ ಬೆಂಬಲ ಕೊಟ್ಟಿದ್ದೇವೆ. ಪರಿಣಾಮ ಏನೂ ಆಗಿಲ್ಲ. ಆ ನಂತರ ನಮ್ಮ
ಅಲ್ಲಿ ಯಾವಾಗ ಸ್ಟ್ರೈಕ್ ಮಾಡ್ತೀರಿ ಹೇಳಿಲ್ಲ.
ಹದಿನೈದು ದಿವಸ ಇವತ್ತಿಂದ
ಹದಿನೈದು ದಿವಸ ಒಳಗೆ
ಹದಿನೈದು ಅಂದ್ರೆ ಯಾವ ಡೇಟ್?
ಅವರಿಗೆ ಗುಡುಗು ಕೊಟ್ಟಾಗಿದೆ. ಹದಿನೈದು ದಿವಸ ಒಳಗಾಗಿ ಗಡುವು ಕೊಟ್ಟಾಗಿದೆ.
ಗುಡುಗಲ್ಲ, ಗಡುವು.
ಹದಿನೈದು ದಿವಸ ಒಳಗಾಗಿ ಇವರು ಟ್ರೈನ್ ಸ್ಟಾರ್ಟ್ ಮಾಡಬೇಕು. ಹಾಸ್ಪಿಟಲ್ ಕೆಲಸ ಡೇಟ್
ಅಂದ್ರೆ ಒಂದು ಅಂದಾಜು ಡೇಟ್ ಇವತ್ತಿನಿಂದ ಹದಿನೈದು ಅಂದ್ರೆ.
ಹದ್ ಹತ್ತಿಂದ ಹತ್ತಿಂದ ಹನ್ನೆರಡು ಮುಂದೆ ಚರ್ಚೆ ಮಾಡಿ ಹೇಳ್ತಾರೆ.
ನಿಮ್ ಕರಿತೀವಿ ಅಲ್ಲೇ, ಪರವಾಗಿಲ್ಲ. ಆ ಆ ಡೇಟಿಗೆ ತಾವು ಅವಶ್ಯ ಅಲ್ಲಿ ಬರಬೇಕು. ನಿಮ್ದು.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇ ನಿಮ್ಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.
ಉಪವಿಭಾಗ ದಾಂಡೇಲಿ ಇವರು ಎನ್ಎಸ್ಎಸ್ ವಾಲಂಟಿಯರ್ಸ್ ಹಾಗೂ ಗ್ರಾಮದ ಜನತೆಗೆ ಗ್ರಾಮಾಭಿವೃದ್ಧಿ ಜೊತೆಗೆ ಯುವ ಜನತೆ ಸ್ವಚ್ಛತೆಗೆ ಮಹತ್ವ ಕೊಡಬೇಕು. ಎನ್ಎಸ್ಎಸ್ ಅಂದರೆ ಶಿಸ್ತು, ಅಚ್ಚುಕಟ್ಟಾಗಿ ಗ್ರಾಮದ ಜನರಲ್ಲಿ ತಿಳಿದುಕೊಳ್ಳಬೇಕಾದದ್ದು ಬಹಳ ಇದೆ. ಅವರು ದೈನಂದಿನ ಜೀವನ ಶೈಲಿ, ಆಹಾರ, ಉಡುಗೆ ತೊಡುಗೆ, ಅವರ ಸಂಸ್ಕೃತಿ ಅದ್ಭುತವಾಗಿರುತ್ತದೆ. ಅವರಿಂದ ತಿಳಿದುಕೊಳ್ಳಿ ಹಾಗೂ ಎನ್ಎಸ್ಎಸ್ ವಿದ್ಯಾರ್ಥಿಗಳು ಸಾರಿಗೆ ಸಂಚಾರ ನಿಯಮಗಳ ಬಗ್ಗೆ ತಿಳಿದುಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಎಲ್ ಗುಂಡೋರ್ ಪ್ರಾಚಾರ್ಯರು, ಬಿಎನ್ ಪದವಿ ಮಹಾವಿದ್ಯಾಲಯ ಅಧ್ಯಕ್ಷರು, ಪೊಲೀಸ್ ಉಪಾಧೀಕ್ಷರು ಉಪವಿಭಾಗದ ಶ್ರೀ ಶಿವಾನಂದ ಕಟ್ಗಿ ಹಾಗೂ ಸಿಪಿಐ ಶ್ರೀ ಭೀಮಣ್ಣ ಸೂರಿ, ಡಾಕ್ಟರ್ ಎಂಬಿ ದಳಪತಿ ಕಾರ್ಯಕ್ರಮದ ಸಂಯೋಜನಾಧಿಕಾರಿಗಳು, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ. ಮುಖ್ಯ ಅತಿಥಿಗಳು ಶ್ರೀ ರವಿ ಗೌತಮ್, ಶ್ರೀ ರಾಘವೇಂದ್ರ ಜೆ ಆರ್ ಉಪಾಧ್ಯಕ್ಷರು ಡಬ್ಲ್ಯೂಸಿಪಿಎಂ ದಾಂಡೇಲಿ, ಶ್ರೀ ಕೆಜಿ ಗಿರಿರಾಜ್ ಹಿರಿಯ ಉಪ ಪ್ರಧಾನ ವ್ಯವಸ್ಥಾಪಕರು W C P M Dandeli, professor S S Hiremath ಉಪ ಪ್ರಾಚಾರ್ಯರು, ಶ್ರೀ ರಘುನಾಥ್ ಪಾಟೀಲ್ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಮೊದಲಗೇರ, ಶ್ರೀ ಮಂಜುನಾಥ್ ಗುಂಡುಪ್ಕರ್ ಅಧ್ಯಕ್ಷರು ಎಸ್ಡಿಎಂಸಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಂದಲಿ, ಶ್ರೀ ಬಸಪ್ಪ ವೈ ಪೂಜಾರಿ ಮುಖ್ಯೋಪಾಧ್ಯಾಯರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ರವೀಂದ್ರ ಬಾಬು, ಮಧು ಲಕ್ಷ್ಮಣ್ ಕದಂ, ವಾಲ್ಸಾ ನಾಯಕ್ ಉಪಸ್ಥಿತರಿದ್ದರು.
ಬರ್ಲಿಕ್ಕೆ ಆ ಇದನ್ನ ರೋಡ್ ಸೇಫ್ಟಿ ಇದನ್ನ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ರಂಗೋಲಿಯಿಂದ ಬಿಡಿಸಿದ್ದೀರಿ. ಬಂದಿರತಕ್ಕಂತ ಎಲ್ಲ ಜನರನ್ನು ಕೂಡ ಹೇಳಿ, ಮೋಸ್ಟ್ ಆಫ್ the ಈ ಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ನಾನು ನೋಡ್ದಂಗೆ ಯಾರು ಕೂಡ ಡಿ ಎಲ್ ಮಾಡಿಸೋದಿಲ್ಲ. ಗಾಡಿ ತಗೊಂಡ್ ಬರ್ತೀರಿ, ಆ, ಗಾಡಿ ಮನೇಲಿ ಇರ್ತದೆ. ಮನೇಲಿ ಐದಕ್ಕೆ ಐದು ಜನ ಆರು ಜನ ಗಾಡಿ ಹೊಡಿತಿರ್ತಾರೆ, ಬಟ್ ಒಬ್ರ ಹತ್ರನೂ ಡಿ ಎಲ್ ಇರೋದಿಲ್ಲ. ನೀವು ಟ್ರ್ಯಾಕ್ಟರ್ ನಡೆಸ್ತಿರ್ತೀರಿ, ನಿಮ್ಮ ಹತ್ರ ಡಿ ಎಲ್ ಇರೋದಿಲ್ಲ. ಮನೆಗೆ ಒಂದು ಟ್ರ್ಯಾಕ್ಟರ್ ಇರ್ತದೆ, ನಿಮ್ಮ ಹತ್ರ ಡಿ ಎಲ್ ಇರೋದಿಲ್ಲ. ಆಮೇಲೆ ನೆಕ್ಸ್ಟ್ ನಿಮ್ದು ಆಕ್ಟಿವಿಟೀಸಿಗೆ ಸಂಬಂಧಪಟ್ಟಂಗೆ ಆ, ಈ ಡ್ರಿಂಕ್ ಅಂಡ್ ಡ್ರೈವ್ ಎಷ್ಟೋ ಜನ ಒಂದು ಇರ್ಬೇಕು. ಹೇಗಂದ್ರೆ, ನೀವು ಗಾಡಿ ಹತ್ತಿದ್ರೆ ನೀವು ಡ್ರಿಂಕ್ಸ್ ಮಾಡಿರ್ಬಾರ್ದು. ನೀವು ಏನಾದ್ರು ಡ್ರಿಂಕ್ಸ್ ಮಾಡಿದ್ರಿ ಅಂದ್ರೆ you are not suppose to be a driver. ನೀವು ಹಿಂದಿನ ಸೀಟಲ್ಲಿ ಕೂತ್ಕೋಬೇಕು, ಇಲ್ಲಾಂದ್ರೆ ನಿಮ್ದು ಫೋರ್ ವೀಲರ್ ವೆಹಿಕಲ್ ಇತ್ತಂದ್ರೆ ಪಕ್ಕದಲ್ಲಿ ಕೂತ್ಕೋಬೇಕು. ನೀವು ಡ್ರಿಂಕ್ಸ್ ಮಾಡಿ ಗಾಡಿ ನಡೆಸ್ತೀನಿ ಅಂತಂದ್ರೆ you are going towards, ನೀವು ಆಕ್ಸಿಡೆಂಟ್ ಮಾಡ್ಲಿಕ್ಕೇನೆ ಗಾಡಿ ಹೊಡಿತಿದ್ದೀರಿ ಅನ್ನುವಂಥದ್ದು ಹಂಗೆ ಆಗೋದು. ವಿದೌಟ್ ನೀವು ನೋಡಿ, ಎಷ್ಟೋ ಜನ ಈ ಡ್ರಿಂಕ್ ಡಿ ಡಿ ನಮ್ಮ ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ನಲ್ಲಿ ನಾವು ನೋಡ್ತಿರ್ತೀವಿ, ಯಾರು ಡ್ರಿಂಕ್ಸ್ ಮಾಡಿರ್ತಾರೆ ಅವ್ರು ಇಷ್ಟು ಸಿವಿಯರ್ ಇಂಜುರಿ ಆಗಿರ್ತದೆ ಅವ್ರಿಗೆ, ಆ ಆಕ್ಸಿಡೆಂಟ್ ಆಗ್ತದೆ ಅನ್ನುವಂಥ ಪರಿಜ್ಞಾನನೂ ಇರೋದಿಲ್ಲ, ಅದನ್ನ ಅವಾಯ್ಡ್ ಮಾಡ್ಲಿಕ್ಕೂ ಅವ್ರಿಗೆ ಕಾನ್ಸಿಯಸ್ ಇರೋದಿಲ್ಲ. ಆ ಉದ್ದೇಶಕ್ಕೆ ಡ್ರಿಂಕ್ಸ್ ಮಾಡಿ ಡ- ಗಾಡಿ ಡ್ರೈವ್ ಮಾಡುವಂತ ಕೆಲಸ ಯಾರು ಮಾಡಬಾರ್ದು. ಈ ನಿಟ್ಟಿನಲ್ಲಿ ಒಂದು ರೋಡ್ ಸೇಫ್ಟಿ ಅವೇರ್ನೆಸ್ ಅನ್ನು ಕೂಡ ಎನ್ ಎಸ್ ಎಸ್ ಕ್ಯಾಂಪ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಇವರೆಲ್ಲ ಆಯೋಜನೆ ಮಾಡಿ ಇದನ್ನ ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ. ಅದು ನೋಡಿ, ಅದ್ರದ್ದು ಅವೇರ್ನೆಸ್ ತಿಳ್ಕೊಳ್ಳಿ, ಅದನ್ನ ಪ್ರಾಕ್ಟೀಸ್ ಮಾಡಿ. ನೀವು ಪರ್ಫೆಕ್ಟ್ ಆಗಿ ರೋಡ್ ರೋಡ್ ರೂಲ್ಸ್ ನ ಫಾಲೋ ಮಾಡಿದ್ರೆ ಈ ಯಾವ ಕಾರಣಕ್ಕೂ ಆಕ್ಸಿಡೆಂಟ್ ಆಗೋದಿಲ್ಲ. ನೀವು ಬೇಕಾದ್ರೆ ನೀವು ರೋಡ್ ರೂಲ್ಸ್ ಫಾಲೋ ಮಾಡೋರ್ನ, ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಗಾಡಿ ಹೊಡೆಯೋರ್ನ ಹೋಗೊಬ್ಬರನ್ನ ಜಸ್ಟ್ ಹಂಗೆ ಒಂದು ಇಂಟರ್ವ್ಯೂ ಮಾಡಿ. ನೀವು ಯಾವಾಗಾದ್ರೂ ನಿಮ್ಗೆ ಆಕ್ಸಿಡೆಂಟ್ ಆಗುವಂತ ಪರಿಸ್ಥಿತಿ ಬಂದಿತ್ತಾ? ಅವಾಗ ನೀವು ಹೆಂಗ್ ಕಂಟ್ರೋಲ್ ಮಾಡಿದ್ರಿ? ಆಕ್ಸಿಡೆಂಟ್ ಹೆಂಗ್ ಅವಾಯ್ಡ್ ಮಾಡಿದ್ರಿ? ಹಾ ಈ ರೀತಿ ನೀವು ಹೋಗಿ ಅವ್ರು ಕೇಳಿದ್ರೆ ನೀವು they will definitely ಒಂದಿಲ್ಲ ಎರಡು ಅವ್ರ ಲೈಫ್ ಟೈಮ್ ಅಲ್ಲಿ ಅವ್ರು ಫೇಸ್ ಮಾಡೇ ಮಾಡಿರ್ತಾರೆ, ಇನ್ನೇನ್ ಆಕ್ಸಿಡೆಂಟ್ ಆಗ್ತದೆ ಅನ್ನುವಂಥ ಟೈಮ್ನಲ್ಲಿ. ಅವ್ರು ಹೆಂಗ್ ಕಂಟ್ರೋಲ್ ಮಾಡಿದಂದ್ರೆ ಓವರ್ ಸ್ಪೀಡ್ ಇರೋದಿಲ್ಲ. ಅವ್ರ ಕೈಯಲ್ಲಿ ಕ್ಲಚ್ ಇರುತ್ತೆ, ಬ್ರೇಕ್ ಇರುತ್ತೆ, ಗೇರ್ ಇರುತ್ತೆ, ಕಂಟ್ರೋಲ್ ಮಾಡುವಷ್ಟು ಕೆಪಾಸಿಟಿ ಇರುತ್ತೆ. ಆಮೇಲೆ ಆ ರೋಡ್ ಬಗ್ಗೆ ಅವ್ರಿಗೆ ಐಡಿಯಾ ಇರುತ್ತೆ. ಅಲ್ಲಿರ್ತಕ್ಕಂಥ ಇನ್ಫಾರ್ಮೇಶನ್ ಬೋರ್ಡು, ಕಾಶನರಿ ಬೋರ್ಡು, ಮತ್ತೆ ಇನ್ನೇನು ರೆಗ್ಯುಲೇಟರಿ ಅವೆಲ್ಲ ಒಂದಷ್ಟು ಬೋರ್ಡ್ಸ್ ಇರ್ತವೆ. ಅದ್ರ ಬಗ್ಗೆ ಅವ್ರಿಗೆ ನಾಲೆಜ್ ಇತ್ತು ಅಂದ್ರೆ definitely they avoid accidents. So ಹಿಂಗಾಗಿ ಮತ್ತೆ ಇನ್ನೊಂದು ಪರ್ಪೋರ್ಷನ್ ಅಲ್ಲಿ ನಮ್ಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲೇನೆ ಬೇರೆ ರೀತಿಯಲ್ಲಿ ನಮ್ಮ ನಾವೆಲ್ಲ ಪರ್ಫೆಕ್ಟ್ ಆಗಿದ್ರು ಬೇರೆದವ್ರು ಪರ್ಫೆಕ್ಟ್ ಆಗಿಲ್ದೇ ಇರೋದಕ್ಕೆ ನಾವು ಆಕ್ಸಿಡೆಂಟ್ ಅಲ್ಲಿ ವಿಕ್ಟಿಮ್ ಆಗುವಂತ ಚಾನ್ಸಸ್ ಇರುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ರೋಲ್ ರೋಡ್ ರೂಲ್ಸ್ ನ ಫಾಲೋ ಮಾಡಿ. ಈ ಎನ್ ಎಸ್ ಎಸ್ ಕ್ಯಾಂಪ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಅತಿ ಶಿಸ್ತು. ನಮ್ದು ಎನ್ ಎಸ್ ಎಸ್ ಆಗ್ಲಿ, ಎನ್ ಸಿ ಸಿ ಆಗ್ಲಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್, ಇದರಲ್ಲಿ ಏನು ಫಸ್ಟ್ ನಾವು ಪ್ರಿಫರೆನ್ಸ್ ಟೀಚ್ ಮಾಡೋದೇನಂದ್ರೆ ಡಿಸಿಪ್ಲಿನ್. ನಾವು ಆ, ಊರಲ್ಲಿ ಇರ್ತಕ್ಕಂಥ ಎಲ್ಲ ಏನು ಹೋಗಿರ್ತೀವಿ, ಯಾರ್ದೋ ಮನೆಗೆ ಹೋಗಿರ್ತೀವಿ, ಹೆಣ್ಮಕ್ಳು ಇರ್ತಾರೆ, ಹುಡುಗರು ಇರ್ತಾರೆ, ಹುಡುಗಿರು ಇರ್ತಾರೆ, ಅವ್ರ ಜೊತೆ ಅತ್ತ ಅಜ್ಜ ಇರ್ತಾರೆ, ಅಜ್ಜಿ ಇರ್ತಾರೆ. ಅವ್ರಿಗೆ ಯಾರಿಗೆ ಗೌರವಯುತವಾಗಿ ಮಾತಾಡ್ಬೇಕು, ಯಾರಿಗೆ ಶಿಸ್ತುಬದ್ಧವಾಗಿ ಆ, ಏನು ಆ, ಈ ಊರಿನ ಕಲ್ಚರ್ ಏನಿದೆ ಆ ಕಲ್ಚರ್ ಪ್ರಕಾರ ಮಾತಾಡುವಂಥದ್ದಾಗ್ಲಿ, ನಿಮ್ದು ಬಹಳ ಕೇರ್ಫುಲ್ ಆಗಿರ್ಬೇಕು ನೀವು. ಯಾಕಂದ್ರೆ ನೀವು ನಿಮ್ಮ ಊರ್ ಬಿಟ್ಟು ಈ ಊರಲ್ಲಿ ಬಂದು ಅವ್ರ ಜೊತೆ ಏಳು ದಿನ ಸ್ಪೆಂಡ್ ಮಾಡ್ತಿದ್ದೀರಿ ಅಂದ್ರೆ ಅವ್ರಿಗೆ ಯಾವುದೇ ರೀತಿನೂ ಕೂಡ.
ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ. ಪ್ರತಿಯೊಬ್ಬರಿಗೂ ಕುಡಿಯುವ ನೀರು ಅತಿ ಅಗತ್ಯವಾಗಿದೆ. ಬಸ್ ನಿಲ್ದಾಣದಲ್ಲಿ ಶುದ್ಧ ಕುಡಿಯುವ ನೀರಿನ ಕೊರತೆ ಇದೆ. ಇದನ್ನು ಪರಿಗಣಿಸಿ ಪ್ರಯಾಣಿಕರಿಗೆ ಶುದ್ಧ ನೀರಿನ ಅನುಕೂಲತೆ ಕಲ್ಪಿಸಲಾಗಿದೆ ಎಂದು ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಅನಂತಮೂರ್ತಿ ಹೆಗಡೆ ಹೇಳಿದರು. ಅವರು ದಾಂಡೇಲಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗಾಗಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದರು. ಬಡವರು ಹಣವನ್ನು ಕೊಟ್ಟು ಶುದ್ಧ ಕುಡಿಯುವ ನೀರು ಖರೀದಿಸುವುದು ಕಷ್ಟ ಸಾಧ್ಯ. ಈಗಾಗಲೇ ಜಿಲ್ಲಾದ್ಯಂತ ನೂರಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳಿಗೆ, ಆಸ್ಪತ್ರೆ ಹಾಗೂ ಬಸ್ ನಿಲ್ದಾಣಗಳಲ್ಲಿ ಉಚಿತವಾಗಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನೀಡಲಾಗಿದೆ. ಎಲ್ಲರೂ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಎಂದರು. ಸಾರಿಗೆ ಘಟಕದ depot manager L H Rathod ಮಾತನಾಡಿ, ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗಾಗಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಒದಗಿಸಿದ ಅನಂತಮೂರ್ತಿ ಹೆಗಡೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ಮಹಾಬಲೇಶ್ವರ ಹೆಗಡೆ, ಲಿಂಗರಾಜು, ಸಂತೋಷ್, ಇಲಿಯಾಸ್ ಕಾಟಿ, ರವಿ ಮಾಳ್ಕೇರಿ, ಬಸೀರ್ ಹಾಗೂ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ಉಪಸ್ಥಿತರಿದ್ದರು.
ಇದರ ಉದ್ದೇಶ ಇಷ್ಟೇ, ಬಡ ಬಡವರು ಅಂತಂದಾಗ, ಬಡತನ ಅಂತ ಇದ್ದಾಗ ಎಷ್ಟೋ ಜನಕ್ಕೆ ಒಳ್ಳೆ ನೀರನ್ನು ಕುಡಿಬೇಕು ಅಂದರೂ ಕೂಡ ಒಂದು ವಾಟರ್ ಬಾಟಲ್ ತಗೋಬೇಕು ಒಂದು ಇಪ್ಪತ್ತು ರೂಪಾಯಿಯನ್ನ ಕೊಡುವಂಥದ್ದು ನಾವು ಕಾಣ್ತೇವೆ. ಅದು ಹಲವಾರು ಜನರಿಗೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಟ್ರಸ್ಟಿನ ಉದ್ದೇಶ ಎಲ್ಲರಿಗೂ ಕೂಡ ಸಮಬಾಳು, ಎಲ್ಲರಿಗೂ ಸಮಪಾಲು ಅಂತ ನಾವೇನು ಉಕ್ತಿ ಇದೆ, ಆ ಪ್ರಕಾರವಾಗಿ ಎಲ್ಲರಿಗೂ ಕೂಡ ಒಳ್ಳೆಯ ಕುಡಿಯೋ ನೀರು ಸಿಗಲಿ, ಎಲ್ಲರಿಗೂ ಕೂಡ ಸರಿಯಾದ ಊಟ ಸಿಗಲಿ ಅನ್ನುವಂಥ ನಮ್ಮ ಟ್ರಸ್ಟಿನ ಭಾವನೆ. ಅದಕ್ಕಾಗಿ ನಮ್ಮ ಸ್ವಂತ ಖರ್ಚಿನಿಂದ ಈ ಒಂದು ಶುದ್ಧ ನೀರಿನ ಘಟಕವನ್ನು ಸ್ಥಾಪನೆ ಮಾಡಿದ್ದೇವೆ. ಪ್ರತಿ ವರ್ಷ ಇದರ ನಿರ್- ನಿರ್ವಹಣೆಯನ್ನು ನಾವೇ ಮಾಡ್ತೇವೆ. ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್ ಅನ್ನುವಂಥದ್ದು ನಮ್ಮ ಅನಂತಮೂರ್ತಿ ಟ್ರಸ್ಟಿನ ಧ್ಯೇಯೋದ್ದೇಶವಾಗಿದೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮ್ಮ ಅನಂತಮೂರ್ತಿ ಟ್ರಸ್ಟ್ ಅನ್ನುವಂಥದ್ದು ಇನ್ನೂ ಜಿಲ್ಲೆಯ ಹಲವಾರು ಬಸ್ ಸ್ಟ್ಯಾಂಡ್ ಇರ್ಬೋದು, ಹಲವಾರು ಶಾಲೆಗಳಿರ್ಬೋದು, ಹಲವಾರು ಆಸ್ಪತ್ರೆಗಳಿಗೆ ಈ ರೀತಿಯ ತಮ್ಮ ಕೈಲಾದ ಸೇವೆಯನ್ನು ಮಾಡ್ತಾ ಇದೆ. ಎಲ್ಲರೂ ಕೂಡ ಇದರ ಉಪಯೋಗ ಪಡ್ಕೊಳ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.